ಸರ್.
ಹಲೋ.
ಹಲೋ.
ಹಾಂ, ಕಸ್ತೂರಿ.
ಹಾಂ, ಹೌದು ಸರ್, ಹೇಳಿ ಸರ.
ಹಾಂ, ಏನಿಲ್ಲ ಮೇಡಮ್, ನಮ್ಮದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅಂಗವಿಕಲರ ಅಂತರಾಳ ಚಾನಲ್ನಿಂದ ಮಾತಾಡೋದು.
ಹಾಂ ಸರ್.
ಬೆಳಿಗ್ಗೆ ಅದೇನೋ ಹಾಕಿದ್ರಲ್ಲ ಆಧಾರ್ ಕಾರ್ಡು, ಅದೇನೋ ಮೆಸೇಜ್ ಹಾಕಿರಲ್ಲ, ವಾಯ್ಸ್ ಮೆಸೇಜು, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಹಚ್ಚಿದ್ದೆವು.
ಹೌದು ಸರ್, ಹೌದು ಸರ್, ಹಾಂ ಸರ್.
ಏನು ಸಮಸ್ಯೆ ಮೇಡಮ್ ಅದು?
ಹಾಂ ಸರ್, ಏನಂತಂದ್ರೆ ನಿನ್ನೆ ಅವರು ಎಲ್ಲಿ ಬಿಜಾಪುರಕ್ಕೆ ಬಂದಿದ್ದಾರೆ ಸರ್, ಗಣೇಶ ಹಿಮ್ಮಲ್ಗಿಯಿಂದ.
ಹಾಂ.
ಹೌದು ಹೌದು, ಮಾಶಾಸನ ಬಂದಾಗಿದೆ. ಅದ್ರ ಸಲಿಂದ ಗಣೇಶ ಹಿಮ್ಮಲ್ಗಿಯಿಂದ ಬಂದಿದ್ದಾರೆ, ಬರುವಾಗ ಬಂದಿದ್ದಾರೆ.
ಹಾಂ. ಹ್ಞೂ.
ಅದು ಒಂದೇ ಬಸ್ ಇದೆ ಅಂತ ಸರ್ ಚ ಗಣೇಶ ಹಿಮ್ಮಲ್ಗಿಗೆ.
ಗಣೇಶ್ ಚಿಮ್ಮಲಿಗಿ.
ವಸ್ತಿ ಬಸ್, ಹಾಂ ಹಾಂ, ಗಣೇಶ ಹಿಮ್ಮಲ್ಗಿ ವಸ್ತಿ ಬಸ್ ಸರ್ ಅದು.
ಗಣೇಶ್ ಚಿಮ್ಮಲಿಗಿ, ಹಾಂ. ಹ್ಞೂ.
ಹಾಂ, ಆ ವಸ್ತಿ ಬಸ್ಸಿಗೆ ಸಾಯಂಕಾಲ ಆರು ಗಂಟೆಗೆ ಎಲ್ಲಿ ನಿಂತಿದ್ದಾರೆ ಇವರು, ಜುಮ್ನಾಳ್ ತನಕ ಹೋಗಿ ಜುಮ್ನಾಳ್ದಾಗ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದಾರೆ.
ಜಿಮ್ನಾಳ ಅಂತಂದ್ರೆ ಅದೇನು ತಾಲೂಕು ಪ್ಲೇಸ್ ರೀ ಮೇಡಮ್?
ಇಲ್ಲ ಸರ್, ಇಲ್ಲೇ ಗ್ರಾಮ, ಜುಮ್ನಾಳ್ ಗ್ರಾಮ,
ಅವ್ರ ಪ್ರಾಪರ್ ಗ್ರಾಮ, ಅವ್ರ ಪ್ರಾಪರ್ ಊರು ಅವ್ರದ್ದು?
ಗಣೇಶ ಹಿಮ್ಮಲ್ಗಿ ಪ್ರಾಪರ್ ಊರು ಸರ್ ಅವ್ರದ್ದು.
ಹಾಂ ಹಾಂ ಹ್ಞೂ.
ಹಾಂ, ಇಲ್ಲಿ ಯಾರೋ ಇದ್ದರು ಅಂತ ಅವ್ರು ಕರ್ಕೊಂಡು ಹೋಗಿದ್ದಾರೆ. ಎಲ್ಲಿ ತನಕ? ಜುಮ್ನಾಳ್ ತನಕ.
ಹ್ಞೂ ಹ್ಞೂ.
ಜುಮ್ನಾಳಿಂದ ಏನು ಮಾಡ್ಬೇಕು ಅವರು, ಗಣೇಶ ಹಿಮ್ಮಲ್ಗಿ ಬಸ್ ಹತ್ತಬೇಕು.
ಹೌದು, ಹಾಂ.
ಹಾಂ, ಇರೋದೇ ಒಂದೇ ಬಸ್ ಅದು, ವಸ್ತಿ ಬಸ್.
ಹ್ಞೂ ಹ್ಞೂ.
ಹ್ಞೂ, ಆವಾಗ ಏನು ಮಾಡಿದ್ದಾರೆ ಇವರು, ಜುಮ್ನಾಳ್ ಬ ಸ್ಟಾಪಿನಲ್ಲಿ, ಬಸ್ ಸ್ಟಾಪಿನಲ್ಲಿ ಕಾಯ್ತಾ ನಿಂತಿದ್ದಾರೆ.
ಹ್ಞೂ ಹ್ಞೂ.
ಇವ್ರದ್ದು ವಾಕರ್ ಇದೆ ಸರ್, ಕಾಯ್ತಾ ನಿಂತಿದ್ದಾರೆ. ನಿಂತ ತಕ್ಷಣ ಏನಾಗಿದೆ, ಬಸ್ನವ ಬಂದಿದ್ದಾನೆ.
ಹ್ಞೂ ಹ್ಞೂ.
ಬಂದುಬಿಟ್ಟು ನಾರ್ಮಲ್ ಇದ್ದವ್ರು ನೋಡಿದ್ದಾರೆ, ನಾರ್ಮಲ್ ಇದ್ದವ್ರು ಕೈ ಮಾಡಿದ್ದಾರೆ ಬಸ್ಸಿಗೆ.
ಹಾಂ.
ಹಾಂ, ಅವರು ಹ್ಯಾಂಡಿಕ್ಯಾಪ್ಟ್ ಅಂತ ಇಲ್ಲ, ನಾರ್ಮಲ್ ಇದ್ದವರು ಬಸ್ಸಿಗೆ ಕೈ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಅವ್ರು ಹತ್ಕೊಂತಾರೆ ಬಾ ಅಂತ ಹೇಳಿಬಿಟ್ಟು ಬಸ್ನ ಸ್ಟಾಪ್ ಮಾಡ್ಯಾರ.
ಹಾಂ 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 ಹ್ಞೂ.
ಹಾಂ, ಸ್ಟಾಪ್ ಮಾಡಿದ ತಕ್ಷಣ ಏನಾಗಿದೆ ಸರ, ಅವರು ಇವ್ರನ್ನ ಏರ್ಸೋರು, ಯಾರು ನಾರ್ಮಲ್ದವರು, ಈ ಹ್ಯಾಂಡಿಕ್ಯಾಪ್ದವ್ರ ಸಲುವಾಗಿ ಬಸ್ ಕೈ ಮಾಡಿ ಬಸ್ನಾಗ ಏರ್ಸೋರು ಇವ್ರನ್ನ.
ಹ್ಞೂ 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 ಹ್ಞೂ.
ಹಾಂ, ಅವ್ರು ಸ್ಟಾಪ್ ಮಾಡೋಣಲ್ಲ, ಇವ್ರು ಏನು ಮಾಡಿದಾರೆ, ಅವ್ರಿಗೆ ಒದರಿದಾರೆ, ಹ್ಯಾಂಡಿಕ್ಯಾಪ್ಡ್ ಇದ್ದವ್ರಿಗೆ ಒದರಿದಾರೆ ಅವರು, ಬರ್ರಿ ಅಂತ ಹೇಳಿ.
ಹ್ಞೂ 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 ಹ್ಞೂ.
ಅವಾಗ ಬಸ್ನವ ಅದನ್ನು ಗಮನಿಸ್ಯಾನ ಸರ್, ಅವರು ವಾಕರ್ ಹಿಡ್ಕೊಂಡು ಬರೋದು ಗಮನಿಸ್ಯಾನ.
ಹ್ಞೂ ಹ್ಞೂ ಹ್ಞೂ. ಓಹೋ ಹ್ಞೂ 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 ಹ್ಞೂ.
ಹಾಂ, ಗಮನಿಸ್ಬಿಟ್ಟು ಏನು ಹೇಳಿದ್ನಂತ, ಇಲ್ಲ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ಹೋಗ್ಬಿಟ್ನಂತೆ.
ನೋಡಿ, ಹಾಂ ಹ್ಞೂ.
ಹಾಂ, ಆರು ಗಂಟೆಲಿಂದ ಅವ್ರು ಎಲ್ಲಿ ಹೋಗ್ಬೇಕು, ಒಂದು ಹೆಣ್ಮಗಳು ಆರು ಗಂಟೆಲಿಂದ ಎಲ್ಲಿ ಹೋಗ್ಬೇಕು ಅವಳು?
ಹೌದೌದು ಹೌದೌದು ಹ್ಞೂ ಹ್ಞೂ ಹ್ಞೂ.
ಪರಿಚಯದೂರಲ್ಲ ಏನಲ್ಲ, ಬಂದ್ಬಿಟ್ಟು ಅಲ್ಲಿದ್ದರೆ ಹೆಂಗೆ ಹೋಗ್ಬೇಕು?
ಹ್ಞೂ.
ಆರು ಗಂಟೆಯಿಂದ ಇರೋದೇ ಒಂದೇ ಬಸ್ ಅಂತ ಅಂದ ಬಳಿಕ ಹೆಂಗೆ ಸಾಧ್ಯ ಇದು?
ಅಯ್ಯೋ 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 ಹಾಂ ಮೇಡಮ್ ಹ್ಞೂ.
ಹಾಂ, ಹಿಂಗಾಗ್ಬಿಟ್ಟು ಅವ್ರು ಏನು ಮಾಡಿದಾರೆ, ಮತ್ತೊಬ್ಬ ಬಸ್ ಕಂಡಕ್ಟ್ರ್ ಬಂದುಬಿಟ್ಟು, ಎಲ್ಲರೂ ಕೆಟ್ಟವ್ರು ಇರಲ್ಲ ಸರ್, ಅಲ್ಲಿ ಜಿಮ್ನಾಳ್ ಬರೋ ಒಬ್ಬರು ಬಸ್ ಕಂಡಕ್ಟ್ರ್ ಏನು ಮಾಡಿದಾರಂತ, ಅವ್ರು ಅಳೋದು ನೋಡ್ಕೇರೆ ಬೇರೆದವ್ರ ಮನೇಲಿ ಆಶ್ರಯ ನೀಡ್ಯಾರ ಸರ್ ಅವ್ರಿಗೆ.
ಹೌದು.
ಬೆಳಗ್ಗೆ ಅದು ನೀವು ಹೋಗುವಂತ್ರಿ ಅಂತ ಹೇಳಿಬಿಟ್ಟು ಜುಮ್ನಾದವ್ರು ಇರಲ್ಲ, ಜುಮ್ನಾದಲ್ಲಿ ಇದ್ದಾರಲ್ಲ ಅವ್ರ ಮನೇಲಿ ಒಬ್ರಿಗೆ ಆಶ್ರಯ ಕೊಟ್ಟಿದ್ದಾರೆ ಸರ್.
ಹೋ ಹೋ ಹೋ. ಹಾಂ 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 ಹಾಂ.
ಅವರು ನನಗೆ ಕಾಲ್ ಮಾಡಿದ್ರು ನೈಟು, ಹಿಂಗಾಗಿದೆ ಅಂತ ಹೇಳ್ಬಿಟ್ಟು. ಹಾಂ ಹಾಂ, ಹಿಂಗಾಗಿದೆ ಅಂತ ಹೇಳಿಬಿಟ್ಟು ನೈಟ್ ಕಾಲ್ ಮಾಡಿದ್ರು ಸರ್ ನನಗೆ ಅವರು.
ಹ್ಞೂ. ಯಾರು?
ಕಾಲ್ ಮಾಡೋಣ ಅವರು ಹ್ಯಾಂಡಿಕ್ಯಾಪ್ಟು ಮತ್ತು ನಾರ್ಮಲ್ದವರು. ನಾರ್ಮಲ್ದವ್ರು ನನಗೆ ಪರಿಚಯ ಸರ್ ಅವರು.
ಪರಿಚಯ ಇದ್ದವರಾ? ಒಳ್ಳೇದು. ಹಾಂ ಅವ್ ಹ್ಞೂ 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 ಹ್ಞೂ
ಹಾಂ, ಪರಿಚಯದವ್ರು ಅವ್ರು ನನಗೆ. ಹ್ಞೂ, ಇದನ್ನೆಲ್ಲ ನಾನು ಸ್ವಲ್ಪ ಓಡಾಡೋದು ನೋಡಿಬಿಟ್ಟು ಅವ್ರು ನನಗೆ ಕಾಲ್ ಮಾಡಿದರು ರಾತ್ರಿ.
ಹ್ಞೂ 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 ಹ್ಞೂ
ಹೀಗಾಗಿದೆ ಅಮ್ಮ ಹಿಂಗೆ ಅಂತ ಹೇಳ್ಬಿಟ್ಟು. ಅವ್ರು ಹ್ಯಾಂಡಿಕ್ಯಾಪ್ಟು ಕೂಡ ಭಾಳ ತುಂಬಾ ಅಳ್ತಾ ಇದ್ರು ಸರ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಹೇಳಿದೆ ಅವರಿಗೆ, ಇಲ್ಲ ಏನು ಇದು ಮಾಡ್ಬೇಡ. ನನಗೆ ಇವತ್ತು ನಾನು ಕಂಪ್ಲೇಂಟ್ ಮಾಡ್ಬೇಕಂತಲೇ ಇದ್ದೆ ಸರ್, ಯಾಕಂದರೆ ಸೂಟಿ ಅಲ್ಲ ಇವತ್ತು, ಸೆಕೆಂಡ್ ಸ್ಯಾಟರ್ಡೆ.
ಹೌದು ಹೌದು ಮೇಡಮ್, ಹೌದು.
ಹಾಂ, ಎಲ್ಲ ಆಫೀಸ್ಗಳೂ ಸೂಟಿ ಇದ್ದಾವೆ ನನಗೆ.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ ಹ್ಞೂ
ಹಾಂ, ನಾನು ಇವ್ರ ಜೊತೆನೂ ಮಾತಾಡ್ಬೇಕಂತಂದೆ, ಯಾರು K S R T C D C ಅವ್ರ ಜೊತೆನೂ.
ಹೌದು ಹೌದು ಹ್ಞೂ ಹ್ಞೂ ಒಳ್ಳೇದು ಒಳ್ಳೇದು.
K S R T C D D C ಅವ್ರ ಜೊತೆನೂ ಮಾತಾಡ್ಬೇಕಂತ ಅಂದ್ಕೊಂಡೆ.
ಸರಿ ಮೇಡಮ್. ಹಾಂ ಹ್ಞೂ
ಆದ್ರೆ ಇವತ್ತು ಸೂಟಿ ಇದ್ದಿದ್ರ ಸಲಿಂದ ನನಗೆ ಮಾತಾಡೋಕ್ಕಾಗಿಲ್ಲ ಸರ್.
ಹ್ಞೂ ಹ್ಞೂ
ಸೋಮವಾರ ದಿವಸ ಏನಕ್ಕಾಗಲ್ಲ ಅದನ್ನ ನೋಡ್ಬೇಕಂತ ಹೇಳಿ ಅನ್ಕೊಂಡೆ.
ಇಲ್ಲ, ಒಳ್ಳೇದು ಮೇಡಮ್. ನಿಮ್ಮದು ಕಾಳಜಿ ನಾವು ಒಪ್ಕೊಂಡೆವು ನಮ್ಮ ಅಂಗವಿಕಲರ ಪರವಾಗಿ. ನೀವೇನು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಮೇಡಮ್? ಇಲ್ಲ. ಹ್ಞೂ ನೀವು ಹ್ಯಾಂಡಿ ನೀವು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು. ಹಾಂ, ಹ್ಯಾಂಡಿಕ್ಯಾಪ್ಟ್ ಸರ್, ಹ್ಯಾಂಡಿಕ್ಯಾಪ್ಟು, ಕಣ್ಣಿಲಿಂದ ಹ್ಯಾಂಡಿಕ್ಯಾಪ್ಟು.
ಹ್ಯಾಂಡಿ ಹಾಂ.
ಆಮೇಲೆ ನಾನು ಸಿಟಿ you are W.
ಓಹೋ, ನೀವು ಯಾವ ಸಿಟಿ?
ಏ Bijapur city U R W sir ನಾನು.
ಹಾಂ ಹಾಂ ಈಗ ಮಾತಾಡಿದ್ದೇವೆ ನಾವು ನೀವು, ಹೌದಲ್ಲ ರೀ ಮೇಡಮ್? ಹ್ಞೂ
ಹಾಂ, ಇವಾಗ ಈಗೊಮ್ಮೆ ನಂದು ನನ್ನ ಬಗ್ಗೆ ಇದು ಮಾಡಿದ್ದೀರಲ್ಲ ಸರ್ ನೀವು.
ಹಾಂ, ರೈಟ್ ರೈಟ್. ಓ, ಒಂದು ವಿಡಿಯೋ ಮಾಡಿದ್ದೇವಲ್ಲ. ಹ್ಞೂ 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 ಹ್ಞೂ
ಹಾಂ, ಮಾಡಿದ್ರಲ್ಲ ಸರ್ ಅವರೇ ನಾನು.
ಹೌದಾ ಮೇಡಮ್, ಒಳ್ಳೇದು. ಈಗ ನೀವು ಈಗ ಒಂದು ಕೆಲಸ ಮಾಡಿ, ಆ ಅವ್ರದ್ದು ಯಾರ್ದು ಅವ್ರದ್ದು ಏನಾದರೂ ಫೋಟೋ ಗಿಟೋ ಅದ ಮೇಡಮ್ ಅವ್ರದ್ದು ನಿಮ್ಮ ಹತ್ರ?
ಹಾಂ, ಫೋಟೋನು ಕಳಿಸ್ತೀನಿ, ಕಳಿಸ್ತೀನಿ ಸರ್ ನಾನು ನಿಮ್ಗೆ. ಕಳ್ಸಂತಂದ್ರೆ ಫೋಟೋ ಕಳಿಸ್ತೀನಿ, ಅವ್ರದ್ದು ಆಧಾರ್ ಕಾರ್ಡ್ ಕಳ್ಸಿದ್ದೀನಿ, ಅವ್ರ ಫೋಟೋನು ಕಳಿಸ್ತೀನಿ.
ಅಲ್ಲಲ್ಲಲ್ಲ ಅಲ್ಲಲ್ಲ, ಒಳ್ಳೇದು. ನನ್ನ ನನ್ನ ವಿಚಾರ ಏನಂದರೆ, ಇವಾಗ ಏನು ಇವಾಗ ಏನು ಮಾತಾಡಿದ್ದೇವೋ, ನಮ್ಮದೇನು ಸಂಭಾಷಣೆ ಆಗಿದೆ ಇದನ್ನು ನಾವು ಯೂಟ್ಯೂಬಲ್ಲಿ ಪ್ರಸಾರ ಮಾಡಿ ರಾಮಲಿಂಗ ramalingareddy ಅವ್ರದ್ದು ಫೋಟೋ ಹಾಕ್ಕೊಂಡು, ಆ ಮೇಡಮ್ ಅವ್ರದ್ದು ಹ್ಯಾಂಡಿಕ್ಯಾಪ್ಟ್ ಇರೋರ ಫೋಟೋ ಹಾಕ್ಕೊಂಡು ಇದನ್ನು ರಿಲೇ ಮಾಡಮ್ ನಮ್ಮ ಯೂಟ್ಯೂಬಲ್ಲಿ.
ಹಾಂ. ಹ್ಞೂ. Okay, yes sir, yes sir.
ನಾವು ನಾವು ಮಾತಾಡಿದ್ದು ಇವಾಗ ನಾವು ನಿಮ್ಮ ಪರ್ಮಿಷನ್ ಇದ್ದರೆ ನಾವು ಇದರಲ್ಲಿ ನಮ್ಮ ಯೂಟ್ಯೂಬಲ್ಲಿ ರಿಲೇ ಮಾಡೋಣ.
ಹಾಂ
ಯಾರಾದರೂ ಗಮನಕ್ಕೆ ಬಂದರೆ ಬರ್ಬೋದು, ಅವ್ರಿಗೆ ಹೆಲ್ಪ್ ಆಗ್ಬೋದು. ಮುಂದಿನ ದಿನ ಹ್ಯಾಂಡಿಕ್ಯಾಪ್ದವ್ರಿಗೆ ಈ ಥರ ಆಗಬಾರ್ದು ಅಂತ ಒಂದು ವಿಡಿಯೋ ಮಾಡೋಣ. ಇದನ್ನೇ ವಯಸ್ಸಿದ್ದು ವಯಸ್ಸು ಅಲ್ಲಲ್ಲ, ಇದನ್ನೇ ವಯಸ್ಸು ತಮ್ಮ ಪರ್ಮಿಷನ್ ಇದ್ದರೆ ಇದೇ ವಯಸ್ಸನ್ನು ಬ್ಯಾಕ್ಗ್ರೌಂಡ್ ಹಾಕ್ಕೊಂಡು ಅವ್ರ ಫೋಟೋ ಕಳಿಸಿ,
ಹಾಂ, ಒಂದು ಒಂದು ವಿಡಿಯೋ ಮಾಡ್ಬೇಕು ಸರ್, ಮಾಡ್ಬೇಕು ಇದನ್ನು. ಹಾಂ ಹಾಂ.
ಫೋಟೋ ಕಳಿಸಿ, ನಾನು ನಿಮ್ಮ ಫೋಟೋ ಕಳಿಸಿ, ಆಮೇಲೆ ಅವ್ರಿಗೆ ಏನು ಬಸ್ ಸ್ಟ್ಯಾಂಡ್ ಅದನ್ನು ಅದೇ ಅದೇ ಏನು ಫೋಟೋ ಗಿಟೋ ಸಿಗುತ್ತೆ ಅಂತ ಬಸ್ ಸ್ಟ್ಯಾಂಡ್ ಹತ್ರ ಅವ್ರು ನಿಂತಿ ನಿಂತಿರೋ ಫೋಟೋ ನಿಂತಿರೋ ಬಸ್ ಸ್ಟ್ಯಾಂಡ್.
ಅವ್ರು ವಾಕರ್ ಹಿಡ್ಕೊಂಡುಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ತಿರ ನೋಡ್ತೀನಿ ಸರ್, ನಾನು ಕೇಳ್ತೀನಿ ಇವಾಗ ಅವರಿಂದ ಏನು ದಾಖಲಾತಿ ನಿಮ್ಗೆ ಕೇಳಿ. ಆದ್ರೆ ನಾನು ಅವರಿಂದ ಏನು ಸಿಗತ್ತಂತ ನಾನು ಅದನ್ನು ಒದಗಿಸೋಕ್ಕಾಗತ್ತೇನೋ ನೋಡ್ತೀನಿ ನಾನು.
ಹ್ಞೂ ಹ್ಞೂ ನೋಡಿ ಮೇಡಮ್, ನೋಡಿ.
ಅವ್ರ ಫೋಟೋ ಅಂತೂ ಕಳಿಸ್ಬಲ್ಲೆ ನಾನು ನಿಮಗೆ.
ಹಾಂ, ಕಳಿಸಿ ಮೇಡಮ್, ನಿಮ್ಮ ಫೋಟೋ ಕಳಿಸಿ ಮತ್ತು ನೋಡೋಣ. ಇದನ್ನು ರಿಲೇ ಮಾಡು ಅಂದರೆ ರಿಲೇ ಮಾಡಿ ಸ ಜನರ ಗಮನಕ್ಕೆ ತರೋಣ. ಸ ನಾವು ನಮ್ಮ ಉದ್ದೇಶ ಏನು, ಈ ಥರ ಅಂಗವಿಕಲರ ಸಮಸ್ಯೆ ಆದಾಗ ಬಸ್ನವರು ತೊಂದರೆ ಕೊಟ್ಟು ನಿಂದ್ರಿಸ್ ನಿಲ್ಲಿಸದೇ ಇದ್ದಾಗ ನಾ ಸಾಮಾನ್ಯ ಅಂಗವಿಕಲರು ಅಂಗವಿಕಲರು ಇರಲಾರ್ದವರು ಯಾವುದೋ ಬಸ್ ಹತ್ಕೊಂಡು ಏನೋ ವೆಹಿಕಲ್ ಹತ್ಕೊಂಡು ಬರ್ತಾರೆ, ಹೋಗ್ತಾರೆ.
ಹಾಂ ಹಾಂ ಸರ್. ಹೋಗ್ತಾರೆ ಹೋಗ್ತಾರೆ ಸರ್.
ಬಟ್ ನೀವು ಇಂಥ ಹ್ಯಾಂಡಿಕ್ಯಾಪ್ಟ್ ಇರೋರನ್ನು ಅವ್ರು ಕರೆದು ಅದರಲ್ಲಿ ಅದರಲ್ಲೇ ವ್ಯತ್ಯಾಸ ಇದೆ.
ಹಾಂ ಹಾಂ
ಮೊದಲಿರೋ ಬಸ್ನವ ಬಿಟ್ಟು ಹೋಗ್ಯಾನ, ಆದರೆ ಎರಡನೇ ಬಸ್ನವರು ಕರ್ಕೊಂಡು ಹೋಗಿದ್ದಾರೆ.
ಹಾಂ
ಇಲ್ಲಿ ಎಲ್ಲರನ್ನ ನಾವು ಎಲ್ಲರನ್ನ ನಾವು ದ್ವೇಷ ಮಾ ದೂಷಿಸ್ತಾ ಇಲ್ಲ, ನಾವು ಯಾರನ್ನ ಇಲ್ಲಿ ಬೈ ಬೈತಾ ಇಲ್ಲ.
ಹಾಂ, ಕರ್ಕೊ
ಬಟ್ ಇಂಥ ಮನಸ್ಥಿತಿ ಇರೋ ಕಂಡಕ್ಟರ್ ಡ್ರೈವರ್ಗಳು ಇರ್ತಾರಲ್ಲ, ಅಂಥವ್ರ ಮ್ಯಾಗ ಸೂಕ್ತ ಕ್ರಮ ತಗೋಬೇಕು ಮಾನ್ಯ ಸಾರಿಗೆ ಸಚಿವರು ಅಂತೇಳಿ ಇದನ್ನ ನಮ್ಮ ಯೂಟ್ಯೂಬಲ್ಲಿ ಪ್ರಸಾರ ಮಾಡೋಣ.
ಹೌದು ಸರ್, ಹೌದು ಸರ್. ಹಾಂ ಹಾಂ ಸರ್.
ತಮ್ಮ ಪರ್ಮಿಷನ್ ಇದ್ರೆ, ತಾವು ಒಪ್ಪಿಕೊಂಡ್ರೆ ಇದನ್ನ ಪ್ರಸಾರ ಮಾಡೋಣ.
ಏ ಮಾಡಿ ಸರ್, ಮಾಡಿ. ಹಾಂ
ತಮ್ಮ ಹೆಸರು ಕಸ್ತೂರಿ ಬಾಯಿ ಅಲ್ರಿ ಮೇಡಮ್?
ಹಾಂ ಸರ್, ಕಸ್ತೂರಿ ಅಂತ ಹೇಳ್ಬಿಟ್ಟು ನನ್ನ ಹೆಸರು.
ಕಸ್ತೂರಿ ವಿಜಯಪುರ ನಗರ ಕಸ್ತೂರಿ, ಹಾಂ ಕಸ್ ಹಾಂ ಕಸ್ತೂರಿ ಬೂದಿಹಾಳ್ ಅಂತೇಳಿ ಪುನರ್ವಸತಿ ಕಾರ್ಯಕರ್ತರು, ನಗರ
ಬೂದಿಹಾಳ್ ಅಂತ. ಹಾಂ, ಪುನರ್ವಸತಿ ಕಾರ್ಯಕರ್ತೆ. ಹ್ಞೂ ಪುನರ್ವಸತಿ
ಪುನರ್ವಸತಿ ಕಾರ್ಯಕರ್ತರು. ತಮ್ಮ ಪರ್ಮಿಷನ್ ಇದ್ದರೆ ರಿಲೇ ಮಾಡ್ತೀನಿ ಮೇಡಮ್.
ಹಾಂ ಸರ್.
ತಾವು ಆದಷ್ಟು ಅವ್ರ ಸಂಬಂಧಪಟ್ಟ ಫೋಟೋ, ತಮ್ಮ ಫೋಟೋ ಕಳಿಸ್ಕೊಡಿ, ನಾವು ಇದನ್ನು ರಿಲೇ ಮಾಡ್ತೀವಿ.
ಹಾಂ ಹಾಂ sir.
ಧನ್ಯವಾದಗಳು.
Okay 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 sir, thank you.
Okay madam, ಧನ್ಯವಾದ ಮೇಡಮ್. Dhanya okay madam, okay.
Okay, ಧನ್ಯವಾದ
ನಮಸ್ಕಾರ ನಮಸ್ಕಾರ.
ಸರ್.